ಪದೇ ಪದೇ ದರ್ಶನ್ ಅವರ ಒಂದಷ್ಟು ಕಿಡಿಗೇಡಿ ಅಭಿಮಾನಿಗಳು ನಿಮ್ಮ ಮೇಲೆ ಹರಿಹಾಯ್ತಾನೆ ಇದ್ದಾರೆ.
ಮೇಲೆ ನೀವು ಹೇಳ್ಬೋದು ಏನ್ ಬೇಕಾದ್ರೆ ಕಿಡಿಗೇಡಿ ಅಂತ, ನಾವು ಒಂಚೂರು ಅಂಧಾಭಿಮಾನಿಗಳಂದ್ರೆ ಪುನಃ ಗಲಾಟೆ ಶುರು ಮಾಡ್ತಾರೆ. ಏನೋ ಮಾಡ್ಕೊಳ್ಳಿ ಬಿಡಿ, ನನಗೆ ಹೆಚ್ಚೇನು ಹೇಳೋಂಥದ್ದಿಲ್ಲ. ಪ್ರತಿಷ್ಠಿತ ಹೋಟ್ಲಲ್ಲಿ ಊಟಕ್ಕೆ ಕೂತಿದ್ವಿ, ಅವರೇ ಬಂದು ಕಿರ್ಚಾಡಿ ಗಲಾಟೆ ಮಾಡಿ ಏನೇನ್ ಮೂವ್ ಮಾಡಿದ್ರು ಎಲ್ಲವೂ ಕ್ಯಾಪ್ಚರ್ ಆಗಿದೆ. ಹೋಟೆಲ್ ಅವ್ರು ಕೇಳ್ಕೊಂಡ್ರು, ಪ್ರಥಮ ದಯವಿಟ್ಟು ಸರ್ ಒಂದು ಮಾತು, ಅವ್ರು ಬಂದಿರೋ ಅಷ್ಟು ಜನ ಒದ್ದು ಓಡಿಸಿದೀವಿ, ಅವ್ರು ಏನೇನ್ ಮಾಡಿದಾರೆ ಎಲ್ಲವೂ ದಾಖಲೆ ಇದೆ, ಓಡಿಸಿದೀವಿ. ಸೊ ನೀವೇನಾದ್ರು ಹೋಟ್ಲ್ ಹೆಸರು ಹೇಳಿದ್ರೆ ಗೌರವ ಹಾಳಾಗುತ್ತೆ ಅಂತ ನಾನು ಅವ್ರಿಗೆ ಮಾತು ಕೊಟ್ಟಿದ್ದೀನಿ. ಸೊ ಹೋಟ್ಲ್ ಹೆಸರು ಹೇಳಕ್ಕಾಗಲ್ಲ, ತಪ್ಪು ತಿಳ್ಕೊಬೇಡಿ. ಯಾಕೆಂದ್ರೆ ಯಾರೋ ಪುಂಡ್ರು ಮಾಡಿದ ಕೆಲಸಕ್ಕೆ ಒಂದು ಪ್ರತಿಷ್ಠಿತ ಹೋಟೆಲ್ ಗೌರವ ಹಾಳಾಗದ್ ಬೇಡ. ಊಟ ಮಾಡೋಣ ಅಂತ ಹೋದೆ, ಅಲ್ಲೇ ಕೂತ್ಕೊಂಡು ನನಗೇನು ಮುಟ್ಟಕ್ಕೆಲ್ಲ ಅಷ್ಟೆಲ್ಲ ಧೈರ್ಯ ಇಲ್ಲ ಅವರು. ಇದು ಎರಡನೇ ಸಲ ಹಲ್ಲೆಗೆ ಪ್ರಯತ್ನ ನಡೆದಿದ್ದು. ಮೊದಲನೇ ಸಲ ಆಗಿದ್ದು ವಿಡಿಯೋ ಫುಟೇಜಸ್ ಕೊಟ್ಟೆ. ಯಾಕೆಂದ್ರೆ ಮೊದಲನೇ ಸಲ ಆಗಿದ್ದು ಆಕ್ಚುಲಿ ಲಾಸ್ಟ್ ಮಂತ್, ಅದು 1.5 ಮಂತ್ ಹಿಂದೆ. ಅದು ಕೊಡೋಣ ಅಂತ ಹೋದ್ ಸಲ ಇದ್ದಾಗ ಎಲ್ಲ ರಿಕ್ವೆಸ್ಟ್ ಮಾಡ್ಕೊಂಡ್ರು, ಪ್ರಥಮ್ ಇದು ಕೊಟ್ರೆ ನಿಮಗೆ ವೈಯಕ್ತಿಕವಾಗಿ ಏನಾದ್ರು ಬೇಸರ ಇದೆಯಾ? ನಾನು ಪ್ರಾಮಾಣಿಕ ಹೇಳೋದು, ನಂಗೆ ದರ್ಶನ್ ಸರ್ ಮೇಲೆ ಯಾವ ಬೇಸರನೂ ಇಲ್ಲ. ಇದ್ದಿರ ಅವತ್ತೇ ಫಸ್ಟೇ ಕೊಟ್ಟರು, ಅವಾಗ ದೊಡ್ಡ ಇಶ್ಯೂ ಆಗೋದು. ನನ್ನ ಉದ್ದೇಶ ಅದು ಯಾವುದೂ ಇಲ್ಲ. ಸೊ ಅದಕ್ಕೆ ಆ ವಿಡಿಯೋ ಇನ್ನೂ ಮಾಧ್ಯಮಕ್ಕೆ ತಲುಪಿಲ್ಲ. ಯಾಕೆಂದ್ರೆ ಅವ್ರು ಏನೇನು ಮಾಡಿದಾರೆ ಎಲ್ಲವೂ ಪೊಲೀಸ್ ಅವ್ರ ಹತ್ರ ಇದೆ, ಅವ್ರು ಡಿಸೈಡ್ ಮಾಡ್ತಾರೆ ಬಿಡಿ ಸರ್. ಇಲ್ಲಾರ ಇಷ್ಟೊತ್ತಿಗೆ ಅವರು DCP sir ಖುದ್ದು ಕರೆಸ್ಕೊಂಡು ಇಷ್ಟೆಲ್ಲ ಮಾಡ್ತಿರಲ್ಲ. ಆಗಿದೆ, ಒಂದಷ್ಟು ಜನ ಒಳಗೋಗಿದ್ದಾರೆ, ಇನ್ನಷ್ಟು ಜನ ನಾಳೆ ಮಧ್ಯಾಹ್ನ ಇಲ್ಲ ಹೆಸರು ಹೇಳ್ಬೋದು ಯಾರ್ಯಾರು ಅಂತಲೂ ಅದು ಹೇಳಿದ್ರೆ ನಾಳೆ ಅಲರ್ಟ್ ಆಗ್ಬಿಡ್ತಾರೆ ಅವರು. ಸೊ ಅದಕ್ಕೆ ಅವರು ರೀಸನ್ ಇಷ್ಟೇ, ಅಂದ್ರೆ ಅವರು ಯಾರು ಮಾಡಿದ್ರು ಆ ವಿಡಿಯೋ ಫುಟೇಜಸ್ ಎಲ್ಲ ಹೋಟೆಲ್ ತಗೊಂಡಿದ್ದಾರೆ.
ಸೈಬರ್ ಕ್ರೈಮಲ್ಲಿ ಏನಂತ ದೂರು ಕೊಟ್ಟಿದ್ದೀರಾ?
ಅದು ಏನಾಗುತ್ತೆ ಅಂದ್ರೆ ಸರ್, ಹೋಟ್ಲ್ ಹೆಸರು ಹೇಳ್ಬೋದು, ಒಂದು ಪ್ರತಿಷ್ಠಿತ ಹೋಟ್ಲ್, ಎಲ್ಲೋ ನಾಲ್ಕು ಜನ ಯಾರೋ ಕಾರ್ಮಿಕರು ಎಲ್ಲಿಂದ ಊಟ ಮಾಡಕ್ ಬಂದಿರ್ತಾರೆ. ನಾನು ಯಾವಾಗ್ಲೂ ಹೇಳೋದೇನಂದ್ರೆ ಬೇಡ ಬೇಡ ಅಂತ ಸುಮ್ಮನೆ ಇರ್ತಾನೆ ಇಲ್ಲ ಸರ್. ಇದು ಎರಡನೇ ಸಲ, ಮೊದಲನೇ ಸಲ ಹಲ್ಲೆ ಆಗಿರೋ ವಿಡಿಯೋ ಇದೆ ಸರ್. ನಾನೇನು ಹೇಳ್ತೀನಿ ಗೊತ್ತಾ, ಅದು ನಾಗರಬಾವಿಲಿ ನಡೀತು ಒಂದು ಗಲಾಟೆ, ಏ ಅದು ಮಾಡ್ತೀಯಾ ಇದು ಮಾಡ್ತೀಯಾ ನಮ್ದು ಬಿಡಲ್ಲ ಅಂತ ಅವ್ರು ಏನ್ ಮಾಡ್ರೆ ಆ ವಿಡಿಯೋ ಇದೆ, ಅದನ್ನ ಅವ್ರು ನೋಡಿದ್ದಾರೆ. ಪ್ರಥಮ ಅವಾಗ ಯಾಕೆ ಸುಮ್ಮನಿದ್ರಿ ಅಂದ್ರು. ಅವಾಗ ಸುಮ್ಮನಿದ್ದಿದ್ದ ಉದ್ದೇಶ ಏನಂದ್ರೆ ನಮ್ಗೆ ಯಾರ ಮೇಲೂ ಬೇಸರ ಇಲ್ಲ, ಇವ್ರು ಒಂದ್ ದಿನಕ್ಕೆ ಸುಮ್ಮನಿರ್ತಾರೆ ಅಂತ. ದಿನಕ್ಕೊಂದು 10,000 ಜನ ಇನ್ಬಾಕ್ಸ್ ಮಾಡ್ತಾನೆ ಇದ್ರು. ಸೊ ಜಾಸ್ತಿ ಆಗ್ತಾ ಇತ್ತು. ಒಂದಷ್ಟು ಜನ ಒಳಗೋಗ್ಲಿ ಬಿಡಿ, ಅವರು ಕೂಡ ಅಲ್ಲೇ ಕೂತ್ಕೊಂಡ್ ಬೇಕಾರೆ ಕೂಗ್ಲಿ, ಏನ್ ಬೇಕಾದ್ರೆ ಕೂಗ್ಲಿ, ಸ್ಟೇಷನ್ ಏನಾರು ಕೂಗ್ಲಿ, ಜೈಲೊಳಗೆ ಅಂತ.
ಅಲ್ಲ, ನಿಮ್ಮ ಮೇಲೆ ಒತ್ತಾಯಪೂರ್ವಕವಾಗಿ ಜೈ ಡಿ ಬಾಸ್ ಅಂತ ಹೇಳ್ತಾ ಇದ್ದಾರೆ.
ನನ್ನ ಅವೆಲ್ಲ ಸರ್ ನೇರವಾಗಿ ಹೇಳ್ತೀನಿ, ಕೇಳಿಸ್ಕೊಳ್ಳಿ ಸರ್, ನಾನು ಯಾರು ಬಲವಂತ ಮಾಡಬಾರ್ದು. ನಾನು ಕೆಲವೊಂದು ಹೆಸರು ಹೇಳ್ಬೋದು, ಯಾವುದೇ ಹೆಸರು ಯಾಕೆ ಹೇಳ್ತಾ ಇಲ್ಲ, ಏನೂ ಹೇಳ್ತಾ ಇಲ್ಲ ಅಂದ್ರೆ ರೀಸನ್ ಇಷ್ಟೇ. ACP ma'am and DCP sir, ಇದು ಸೆನ್ ಅಂತ ಒಂದು ಸ್ಪೆಷಲ್ ವಿಂಗ್ ಇದೆ, ಅವರೇ ಖುದ್ದು ಕರ್ಸ್ಕೊಂಡು DCP ಸರೇ ಈಗೇನು ದರ್ಶನ್ ಸರ್ನ ಕೇಸಲ್ಲಿ ಅರೆಸ್ಟ್ ಆಗಿತ್ತು ಗೊತ್ತಾ, ಮಾಡಿದ್ರಲ್ಲ, ಆ DCP sir ಖುದ್ದು ಕರ್ಸ್ಕೊಂಡಿದ್ದು, ಅವರೇ ಕರ್ಸ್ಕೊಂಡಿದ್ದು. ಪ್ರಥಮ್ ಇದೆಲ್ಲ ನಮ್ ಗಮನಕ್ಕೆ ಬಂದಿದೆ, ಬಹಳ ಬೇಜಾರಾಗಿದೆಯಪ್ಪ ಅಂತ ನಾನು ಕೇಳ್ದಕ್ಕೆ ಅವ್ರಿಗೆ ಎರಡೂ ಫೋನ್ ಕೊಟ್ಟೆ, ತಗೊಳ್ಳಿ ಸರ್ ಅದಿದೆ ನೋಡಿ ಅಂದಾಗ ಅವರೆಲ್ಲ ಚೆಕ್ ಮಾಡಿ ಅದಕ್ಕೆ ಏನೇನ್ ಬೇಕು ಎಲ್ಲ ಸೋರ್ಸಸ್ ಅಲ್ಲಿ ಯಾರ್ಯಾರು ಕಳ್ಸಿದಾರೆ ಎಲ್ಲ ದಾಖಲೆಗಳು ತಗೊಂಡಿದ್ದಾರೆ. ಸೊ ಅವ್ರೇನ್ ಮಾಡ್ರು, ಯಾವುದೇ ಕಾರಣಕ್ಕೂ ಬಿಡೋ ಪ್ರಮೇಯನೇ ಇಲ್ಲ ಅಂದ್ರು. ಈಗ ಅದು ಬಹುಶಃ ಒಂದಷ್ಟು ಜನ ಒಳಗೋಗ್ತಾ ಇದ್ದಾರೆ. ನಾನು ಹೇಳ್ತೀನಿ ಇಷ್ಟು.
ಅಲ್ಲ, ನೀವೀಗ ಪೋಸ್ಟ್ ಮಾಡಿದಕ್ಕಾಗಿ ಅವರೇ ಕರ್ಸ್ಕೊಂಡಿದ್ದ ನಿಮ್ಮನ್ನ ಅಂತ?
ಹಾ ಹೌದು ಸರ್, ಹೌದು. ನೀವೆಲ್ಲ ಅವ್ರು ಪೋಸ್ಟ್ ಮಾಡಿದಕ್ಕಲ್ಲ ಸರ್, ಪೋಸ್ಟ್ ಮಾಡಿದ ಮೇಲೆ ನೀವು ನ್ಯೂಸ್ ಮಾಡಿದ್ರಿ ಸರ್.
ಅಲ್ಲ, ನೀವು ಪೋಸ್ಟ್ ಮಾಡಿದ್ರಲ್ಲ.
ನೀವು ನ್ಯೂಸ್ ಮಾಡಿದ್ಮೇಲೆ ಅದು ಕಾವು ಎದ್ಕತ್ತೆ ಸರ್, ಮಳೆನೂ ಕಾವು ಏರುತ್ತೆ ಸರ್.
ಹಾಂ ಹಾಂ ಹಾಂ,
ಸರ್ ನಾನು ಹಾಕಿದ್ದೇನೆಂದ್ರೆ ನನ್ನ ಜೊತೆ ಬಂದಿದ್ದವ್ರ ಹೆಸರು ಹೇಳಕ್ಕಾಗಲ್ಲ, ಯಾಕಂದ್ರೆ ಅವರು ಕನ್ನಡದ ಪ್ರತಿಷ್ಠಿತ ಸಿನಿಮಾ ಸಾಲಿನಲ್ಲಿರೋರೆ, ದೊಡ್ಡವರು.
ಓಕೆ ಓಕೆ.
ಅಂದ್ರೆ ಅವ್ರಿಗೊಂದು 45-50 ದಾಟ್ರೋರು, 40 ದಾಟ್ರು ಅಂತ ಹಿರಿಯರೇ, ಸಿನಿಮಾ ಕ್ಷೇತ್ರದ ದಿಗ್ಗಜರು.
ಅವರು ಊಟಕ್ಕೆ ಕರ್ಕೊಂಡೋದ್ರು. ನಾನು ಮನೆ ಊಟ ಬಿಟ್ಟು ಎಲ್ಲೂ ಮಾಡಲ್ಲ ಸರ್, ನಂಗೆ ಆ ಥರ ಅಭ್ಯಾಸ ಇಲ್ಲ, ಈ ಪಾರ್ಟೀಸ್ ಎಲ್ಲ ಬರಲ್ಲ. ಊಟ ಮಾಡಕ್ಕೇನು ಕೂತ್ಕೊಂಡ ಪ್ರತಿಷ್ಠಿತ ಹೋಟ್ಲು, ಅಲ್ಲಿ ಅಂಕುಗೆ ಒಂದಷ್ಟು ರೌಡಿಸಮ್ ಗಲಾಟೆ ಎಲ್ಲ ಮಾಡಿದ್ರು. ಅದಾದ್ಮೇಲೆ ಕೈ ಯಾವಾಗ ಮೂವ್ ಮಾಡಿದ್ರು ಅದಷ್ಟು ಕ್ಯಾಮ್ರಲ್ಲಿ ಕ್ಯಾಪ್ಚರ್ ಆಗಿದೆ. ಅದಕ್ಕೆ ಏನ್ ಮಾಡ್ತೀರಾ ಪ್ರಥಮ್ ಅಂದ್ರು. ಸರ್ ನೀವೇನು ಹೇಳ್ತೀರಾ ಹೇಳಿ ಅಂದಾಗ, ಪ್ರಥಮ್ ಇದು ನಮಗೋಸ್ಕರ ಒಂದು ರಿಕ್ವೆಸ್ಟ್ ಸರ್, ದಯವಿಟ್ಟು ಇದನ್ನ ನೀವು ಹೋಟೆಲ್ ಹೆಸರು ಹೇಳದೇ ಇರ್ಬೋದಾ ಅಂದ್ರು. ನನಗೇನಿಲ್ಲ ಸರ್, ನಾನೇನು ಹೇಳಿಲ್ಲ ಸೊ ಅವರು ವಿಡಿಯೋ ಮತ್ತೆ ಯಾರು ಬಂದು ಗಲಾಟೆ ಮಾಡಿದಾರೋ ಅದಷ್ಟು ತಗೊಂಡಿದ್ದಾರೆ. ಬಹುಶಃ ಈಗ ಇನ್ನು ಸ್ವಲ್ಪ ಹೊತ್ತು ತಗೊಂಡು ಬಹುಶಃ ಅರೆಸ್ಟ್ ಆಗ್ಬಿಡುತ್ತೆ.
FIR ಆಗಿದೆಯಾ ಇಲ್ಲಿ?
ಎಲ್ಲ ಆಗೋಗಿದೆ, ಎಲ್ಲ ಆಗೋಗಿದೆ, ಎಲ್ಲವೂ ಆಗಿದೆ.
FIR ನೀವೇ ಕಂಪ್ಲೇಂಟ್ ಕೊಟ್ಟಿದ್ದೀರಾ?
ಇದು ಮೂರನೇ ಸಲ ಆಗಿರೋದು, ಮೂರನೇ ಸಲ FIR.
ಎಷ್ಟು ಜನದ ಮೇಲೆ ಈಗ
ಅಲ್ಲಿ ಸೈಬರ್
ನಾನು
ಅಲ್ಲ, ಎಷ್ಟು ಜನ
ಕ್ರೈಮ್ ಅಲ್ಲಿ ಯಾಕೆ ಕೊಟ್ಟಿರೋದು ಅಂತ ನಿಮ್ಮನ್ನ ಅಲ್ಲಿ?
ಸೈಬರ್ ಕ್ರೈಮ್ ಇಷ್ಟೇ ಲಾಸ್ಟ್ ಸಲ ಆಗಿತ್ತಲ್ಲ, ಅಲ್ಲಿ ಅದು ಸೋಷಿಯಲ್ ಮೀಡಿಯಾ ಪ್ರತಿದಿನ ಬರ್ತಾನೆ ಇದೆ ಸರ್.
ಹಾಂ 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 ಹಾಂ.
ಈಗ ಏನ್ ಗೊತ್ತಾ, ನಿಮ್ಗೆ ನೇರವಾಗಿ ಹೇಳ್ತೀನಿ ಕೇಳಿ, ಅಲ್ಲಿ ಒಂದೊಂದು ಸ್ಪಷ್ಟವಾಗಿ ಹೇಳ್ತೀನಿ ಕೇಳಿ, ಎಷ್ಟೋ ಜನ ಅರ್ಥನೇ ಮಾಡ್ಕೊಳ್ಳ.
ಮರು
ಸರ್, ನಮಗೆ ಸುದೀಪ್ ಸರ್ ಜೊತೆ ಒಂದು ಪ್ರೀತಿಯ ಬಾಂಡಿಂಗ್ ಇದ್ದೇ ಇರುತ್ತೆ. ಎಲ್ಲಾ ಕಲಾವಿದರು ನಮ್ಮವರೇ ಸರ್, ದರ್ಶನ್ ಸರ್ ಕೂಡ ನಮ್ಮವರೇ. ಬಟ್ ಏನು ಅಂದ್ರೆ ಅಲ್ಲೊಂದು ಸಂತಾಪ ಸಭೆ ನಡೀತಾ ಇತ್ತು, ಅದು ತುಂಬಾ ದೊಡ್ಡ ಕಾರ್ಯಕ್ರಮ. ಆ ಪ್ರೋಗ್ರಾಮ್ ಅಲ್ಲಿ ಎಲ್ಲರೂ ಒಂದು ಮನವಿ, ತಾಯಿ ಎಲ್ರಿಗೂ ತಾಯಿನೇ, ಸುದೀಪ್ ಸರ್ ಅವ್ರ ತಾಯಿ ಕೂಡ ನಮಗ್ ತಾಯಿ ಇದ್ದಂಗೆ, ನೀವೆಲ್ಲರೂ ಒಪ್ಕೊಳ್ಳೋದಾದ್ರೆ ಇವತ್ತು ಅವ್ರು ತೀರ್ಕೊಂಡಿದ್ದಾರೆ, ಆ ಸಾವು ಮುಗಿಸಿ ಇಲ್ಲಿ ಬಂದಿದ್ದೀನಿ, ಒಂದ್ ನಿಮಿಷ ಸಂತಾಪ ಹೇಳ್ಬೋದಾ ಅಂದೆ. ಅಲ್ಲಿ ಎದ್ದು ನಿಂತ್ಕೊಂಡು ಸಂತಾಪ, ಮಿನಿಸ್ಟ್ರು MLA ಎಲ್ಲ ಇದ್ರು, ಒಂದ್ 20,000 ಜನ ಕ್ರೌಡ್ ಇದ್ರು. ನಾನು ಕೇಳ್ಕೊಂಡ ತಕ್ಷಣ ಮಿನಿಸ್ಟ್ರು MLA D ಎಲ್ಲರೂ ನಿಂತ್ಕೊಂಡು ಗೌರವ ತೋರಿಸ್ತಾ ಇದ್ರು. ತಕ್ಷಣ ಯಾರ ಸತ್ರ ನಮ್ಗೇನು ಜೈ ಡಿ ಹಿಂಗ್ ಕೂಗಕ್ ಶುರು ಮಾಡಿದ್ರು. ಆ ವಿಡಿಯೋ ಕೂಡ ಇತ್ತು, ನಾನು ಹಾಕಿದ್ದೆ. ಬಟ್ ಅದೆಲ್ಲ ಇಂಪ್ಯಾಕ್ಟ್ ಮೊನ್ನೆ ಬಿಡಿ, ಇದೇನಾಗುತ್ತೆ ಇನ್ಯಾವ್ಯಾವುದೋ ರೂಪ ತೊಳತ್ತೆ. ಎಲ್ರಿಗೂ ಒಂದೇ ಮಾತು ಹೇಳೋದು ಸರ್, ಪಾಪ ನಾನೊಂದು ಪ್ರಾಮಾಣಿಕವಾಗಿ ಹೇಳ್ತೀನಿ ಸರ್, ಅವರು ಪಾಪ ದರ್ಶನ್ ಸರ್, ನಾನು ಯಾರ ವಿರುದ್ಧನೂ ಕೊಟ್ಟಿಲ್ಲ ಸರ್.
ಎಷ್ಟು ಜನದ ವಿರುದ್ಧ ದೂರು ಕೊಟ್ಟಿದ್ದೀರಾ ಸರ್ ನೀವು? ಹಾಂ ಹಾಂ.
ಏನಾಗಿದೆ ವಿಡಿಯೋ ನೋಡಿ ಅವ್ರು ಡಿಸೈಡ್ ಮಾಡ್ತಾರೆ ಸರ್, ದೂರು ಅಂತ ಕನ್ಸಿಡರ್ ಮಾಡಬೇಡಿ ಸರ್.
ಅಲ್ಲ, ಕಂಪ್ಲೇಂಟಲ್ಲಿ ಏನಂತ ಬರೆದು ಕೊಟ್ಟಿದ್ದೀರಾ ಅಂತ?
ನಾನು ಏನು ಹೇಳಲ್ಲ, ಇಷ್ಟೇ ಹೇಳೋದು. ಯಾರು ಮಾಡಿದಾರೆ ಒಂದು ಸ್ವಲ್ಪ ಹೊತ್ತು ಒಳಗೋಗ್ತಾರೆ. ಅಂಡ್ ಇದಕ್ಕೂ ಮುಂಚೆ ಯಾರು ಸೋಷಿಯಲ್ ಮೀಡಿಯಾದಲ್ಲಿ ಥ್ರೆಟ್ ಮಾಡಿದಾರೆ ಅದೆಲ್ಲ ಹೋಗ್ತಾರೆ. ಟ್ವಿಟರ್ಲಿ ಕೆಲವರು ಒಂದಷ್ಟು ಗ್ರೂಪ್ಗಳು ಮಾಡ್ಕೊಂಡಿದ್ದಾವೆ ಸರ್. ಇವರೆಲ್ಲ ಏನು ಗೊತ್ತಾ, ಒಂದು 2,000 ಅಥವಾ 1-1.5 ಸಾವಿರ ಗ್ರೂಪ್ ಮಾಡ್ಕೊಳ್ಳೋದು. ಆ ಗ್ರೂಪಲ್ಲಿ ಏನು ಕೆಲಸ ಅಂದ್ರೆ, ಹೇಯ್ ಈ ಅಕೌಂಟ್ಲಿ ಮೆಸೇಜ್ ಬಂದೈತೆ, ಮಿಸ್ ಮಾಡದೆ ಪೋಸ್ಟ್ ಹಾಕೋರೆ ಎಕ್ಸ್ಟ್ರೀಮ್ ನೆಗೆಟಿವ್ ಕಾಮೆಂಟ್ ಹಾಕಿ ಒಂದು ವೇವ್ ಬಿಲ್ಡ್ ಮಾಡಿ ಒಪ್ಪ ಮಾಡ್ಕೊಂಡವ್ರು. ಇದು ನನಗೇನು ಅಂಥದ್ದೇನು ಎಫೆಕ್ಟ್ ಸರ್. ನಿಜ ಹೇಳಬೇಕು ಅಂದ್ರೆ I thanks to ನನ್ನ thanks, sincere thanks to Darshan sir fans. ಯಾಕೆಂದ್ರೆ ಅವ್ರು ಹಂಗಂದು ಒಂದು ಒಂದನೇ ಹೊಸ ಕಾರ್ ತಾಳಂಗ್ ಮಾಡಿದ್ರು, ಹಂಗಂದು ಒಂದು ಅಮೆರಿಕ ಅಕ್ಕ ಸಮ್ಮೇಳನ ಕಳಿಸ್ಕೊಟ್ರು. ಅವ್ರಂಗ್ ಬೈದು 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 ಬೈದುನೇ 3 ಹೊಸ ಸಿನಿಮಾ ನಂಗೆ ಸಿಕ್ತು ಸರ್. ಅವ್ರು ಬೈದು ಬೈದು DKD ಏನಿಷ್ಟಂದ್ರೆ ಎಲ್ಲಾ ಪೋಸ್ಟ್ಲು ಹಾಕಿ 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 ಕಾಮೆಂಟ್, ಕನಿಷ್ಠ ಬೇರೆಯವ್ರಿಗೆಲ್ಲ 70-80 ಕಾಮೆಂಟ್ ಬಂದ್ರೆ ನಂಗೆ 500-600 ಕಾಮೆಂಟ್ ಬರೋದು. ಸೊ ಹಿಂಗೆ ಹಾಕೋದ್ರಿಂದ ಬಹಳಷ್ಟು ಕಡೆ ಸಾಫ್ಟ್ ಕಾರ್ನರ್ ಬಂದೈತೆ ಸರ್. ಅವ್ರು ಆಡೋ ಒಂತತಿ ಇವ್ರು ಗೊತ್ತಿಲ್ಲದೆ ಒಂದಷ್ಟು ಒಳ್ಳೇದು ಮಾಡ್ತಾರೆ. ಅವ್ರಿಗೆ ಸ್ವಲ್ಪ ನಾಲೆಡ್ಜ್ ಕಡಿಮೆ ಸರ್, ವಿದ್ಯೆ ಜ್ಞಾನ ಎಲ್ಲವೂ ಬೇಕು, ವಿವೇಚನೆ ಮೂರೂ ಇಲ್ಲ, ಸ್ವಲ್ಪ ಅನ್ಎಜುಕೇಟೆಡ್ಗಳು ಹಂಗೆ ಮಾಡ್ತವೆ.
ಓಕೆ, ನಿಮ್ಮ ಲಿಮಿಟ್ಸ್ ಯಾವ್ದು?
ಸೊ
ಇದು ಪೊಲೀಸ್ ಸ್ಟೇಷನ್ ಬರೋದು ಅಲ್ಲಿ complaint ಏನಾರು?
ಸರ್ ನನ್ನ ಲಿಮಿಟ್ಸ್ ಅಲ್ಲಿ ಒಂದು ನಿಮಿಷ, ನನ್ನ limits inspector further follow up ಮಾಡಿ ಅಷ್ಟು ಜನಕ್ಕೆ ಈಗ ಆಕ್ಷನ್ ತಗೊಂಡು ಈಗ ಸ್ವಲ್ಪ ಜನ ಹೋಗ್ತಾರೆ ಸರ್. ಈ ನನ್ನ ಐಡಿಯಾ ಈ ಕೇಸಲ್ಲಿ ಒಂದು 50-60 ಜನ ಹೋಗ್ತಾರೆ ಸರ್, ಎಲ್ಲ ದಾಖಲೆಗಳು ಸಹಿತ. ಅವ್ರೇನ್ ಮಾಡ್ರು ಗೊತ್ತಾ ಸರ್, ಕೇಳೋದಕ್ಕೆ ಪೊಲೀಸ್ಗೆ ಫೋನ್ ಕೊಟ್ಟಿದ್ದೀನಿ, ಫರ್ದರ್ ಲೀಗಲ್ ಆಕ್ಷನ್ ತಗೊಂಡಿದ್ದಾರೆ. DCP ಸರ್ಗೆ ಸ್ಪೆಷಲಿ thanks, ಯಾಕಂದ್ರೆ ಖುದ್ದು ನೋಡಿ ಅವ್ರು ಯಾವುದೇ ಕಾರಣಕ್ಕೂ ಹಿಂಗೆ ಆಗಬಾರ್ದು, ಪ್ರಥಮ ಸೆಕ್ಯೂರಿಟಿ ಏನಾದ್ರು ಬೇಕಾ ಅಂತ ಕೇಳಿದ್ದಾರೆ. ನಾನು ಬೇಡ ಅಂತ ಹೇಳಿದ್ದೀನಿ, ಯೋಚನೆ ಮಾಡ್ತೀನಿ ಅಂತ. ಸೊ ಈಗ ನೆಕ್ಸ್ಟ್ ವೀಕ್ ನಂದು ರಿಲೀಸ್ ಇದೆ ಮೂವಿ, ಟ್ರೈಲರ್ ಲಾಂಚು. ಅದು ಏನೇನೋ ಪ್ರೆಷರ್ ಇರ್ತೀವಿ ನಾವು, ಇವ್ರು ಹಿಂಗೆ ಮಾಡ್ಕೊಂಡು ಕೂತ್ಕೊಂಡ್ರೆ ಇದು ಒಳ್ಳೆ ಬೆಳವಣಿಗೆ ಅಲ್ಲ. ನೇರವಾಗಿ ಹೇಳ ಸರ್, ಟು ಬಿ ಹಿಂಗೆ ಹೇಳ್ಬಾರ್ದು, ಬಟ್ ಹೇಳ್ತೀನಿ ಸರ್. ಇವತ್ತು ಸೀರಿಯಸ್ಲಿ ಸರ್, ನನಗೂ ಒಂದು ಆಸೆ ಇದೆ, ದರ್ಶನ್ ಸರ್ ಪ್ರಾಮಾಣಿಕವಾಗಿ ಆರಾಮಾಗಿ ಸಿನಿಮಾ ಮಾಡ್ಕೊಂಡು ಆರಾಮಾಗಿರ್ಲಿ ನಂಗೆ ಆಸೆ ಇದೆ. ಅವ್ರು ಆರಾಮಾಗಿರಕ್ಕೆ ಈ ಅಂಧಾಭಿಮಾನಿಗಳು ಅವ್ರ ಬಿಡಲ್ಲ ಅನ್ನಂಗದೆ ಸರ್. ನಂಗೇನೋ ಅನಿಸ್ತಾ ಇದೆ, ಅವ್ರ ಪಾಡಿಗೆ ಅವ್ರು ಇರಕ್ ಬಿಡಲ್ಲ. ಇದೆಲ್ಲ ಏನಾಗುತ್ತೆ ಗೊತ್ತಾ, ಕಾನೂನಲ್ಲಿ ರಾಂಗ್ ಇಂಪ್ಯಾಕ್ಟ್ ಬೀಳುತ್ತಪ್ಪ. ಈ ತರ ಸೋಷಿಯಲ್ ಮೀಡಿಯಲ್ಲಿ ಥ್ರೆಟ್ಟಿಂಗ್ ಮಾಡೋದು, ಹೊರಗಡೆ ಹಿಂಗೆ ಆಗ್ತಾ ಇದೆ ಅಂತ ಗೊತ್ತಾರೆ, ಕಾನೂನು ಇನ್ನೂ ಸ್ಟ್ರಾಂಗ್ ಆಗುತ್ತೆ, ಅವ್ರಿಗೆ ಇನ್ನೂ ಸಮಸ್ಯೆ. ನನಗೆ ಅವ್ರ ಆಸೆ ಸರ್, ದೇವರಾಣೆಗೂ ಆಸೆ ಸರ್, ಪಾಪ ಹೆಂಗೋ ಚೆನ್ನಾಗಿರ್ಲಿ ಸರ್ ದರ್ಶನ್ ಸರ್. ಆಗಿದ್ದ ಆಗೋಯ್ತು, ಎಲ್ಲೋ ಏನೋ ಗಲಾಟೆ ಅದೆಲ್ಲ ಪೊಲೀಸ್ ನೋಡ್ಕೋತಾರೆ, ದೇವರು ಭಗವಂತ ನೋಡ್ಕೋತಾನೆ, ಆಗೋಯ್ತು. ಪಾಪ 70 ಇಟ್ಕೊಂಡು ಆರಾಮಾಗಿರ್ತೀನಿ ಅಂದ್ರು ಈ ಪೆಂಗ್ ಮುಂಡೆ ಬಿಡ್ತಾ ಇಲ್ಲ ಸರ್. ಈ ಪೆಂಗ್ ಮುಂಡೆವೇ ಅವ್ರಿಗೆ ಮಾರಕ ಆಯ್ತಾರೆ ಸರ್, ಬೇರೆ ಯಾರೂ ಅಲ್ಲ. ಯಾರೋ ಮಾಧ್ಯಮದವ್ರು ಅವ್ರ ಬಗ್ಗೆ ಹಾಕ್ಬಿಟ್ರು ನ್ಯೂಸು, ಅದೇನು ಮಾರಕ ಆಗಲ್ಲ ಸರ್. ಇನ್ಯಾರೋ ಬೈದ್ಬಿಟ್ರು ದರ್ಶನ್ ಸರ್ಗೆ ಏನು ಮಾರಕ ಅಲ್ಲ. ನಿಜವಾಗ್ಲೂ ದರ್ಶನ್ ಸರ್ಗೆ ಮಾರಕ ಅಂತ ಆಗೋದೇನ್ ಗೊತ್ತಾ, ಒಂದಷ್ಟು ಅಂಧಾಭಿಮಾನಿಗಳಿದಾವೆ, ಅವ್ರು ಮಾಡೋ ಪೆಂಗ್ ಪೆಂಗ್ರ ಪೆಕರ್ ಕೆಲಸಗಳು. ನಾನು ಈಗಲೂ ಹೇಳೋದೇನ್ ಗೊತ್ತಾ ಸರ್, ನೀವು ಸಾಧ್ಯವಾರ ಸರ್ ಒಂದ್ಸಲ ಇನಿಷಿಯೇಟಿವ್ ತೊಗೊಳ್ಳಿ. ಒಂದ್ 2,000 2,500 ಗ್ರೂಪ್ ಇದೆಯಂತೆ, ಬಹಳ ಮಾಡ್ಬಾರ್ದು, ಎಲ್ಲರದು ಲಿಸ್ಟ್ ತಗೊಬಿಟ್ಟವ್ರು ಸರ್, ಬೇಡ ಸರ್.
ನೀವು ಸೈಬರ್ ಇದಕ್ಕೆ ಇನ್ಫಾರ್ಮ್ ಮಾಡಿದಿರಲ್ಲ?
ಇವೋ ಇನ್ನು ಸೆನ್ಗೆ ಹೋಗಿದ್ದಾಗಿದೆ ಇವತ್ತು ಸರ್. ನನ್ಗೇನ್ ಗೊತ್ತಾ ಸರ್, ನನ್ನ ಯಾರು ಟಚ್ ಮಾಡಬಾರ್ದು ಸರ್. ನಾನು ಸೊನ್ನೆಯಿಂದ ಬಂದಿರಿ ಸರ್, ಹೋದ್ರೆ ವಾಪಸ್ ಊರಲ್ಲೋ ಕುರಿ ಮೇಯಿಸ್ತೀನಿ, ನಂದೇ ಕುರಿಗಳಿದೆ ಸರ್. ನಾನು ಈಗಲೂ ಕುರಿ ಮೇಯಿಸ್ಕೊಂಡು ರಾಜನಾಗಿರ್ತೀನಿ ಸರ್. ಇದು ಎಕ್ಸ್ಟ್ರೀಮ್ ಆದಾಗ ನಾವು ತಡೆಯೋಕ್ಕಲ್ಲ. ಎರಡು ಸಲ ಕೈ ಹೋದ್ಸಲನೇ ಆಕ್ಚುಲಿ ಕೈ ಮಾಡಿದ ವಿಡಿಯೋ ಇದೆ ಸರ್. ಸರ್ ಎಲ್ಲ ಅದೆಲ್ಲ ಬಿಡಿ ಸರ್, ಹೋದ್ಸಲ ಗಲಾಟೆ ಮಾಡಿದ ವಿಡಿಯೋ ಇದೆ ಸರ್.
ಅಲ್ಲ, ಕೈ ಕೈ ಮಿಲಾಯಿಸಿದ್ರು ಅಂತ ಎಲ್ಲ ಬರ್ಕೊಂಡಿದ್ದೀರಿ, ತುಂಬಾ ಬೇಸರವಾಗಿ ಬರ್ಕೊಂಡಿದ್ದೀರಿ ನಿನ್ನೆ.
ನಿನ್ನೆ ಕೈ ಬಿಲಾಸಿದ್ದು, ಮೊನ್ನೆ ಸರ್, ಮೊನ್ನೆ ಹಲ್ಲೆ ಅಲ್ಲ, ಲಾಸ್ಟ್ ಟೈಮು ಹಲ್ಲೆ ಆಗಿತ್ತು, ಆ ವಿಡಿಯೋ ಇದೆ.
ಅಲ್ಲ, ಅದ್ರ ಬಗ್ಗೆ ಏನಾದ್ರು ಕಂಪ್ಲೇಂಟ್ ಕೊಟ್ಟಿದ್ದೀರಾ?
ಆ ವಿಡಿಯೋ ಅಕಸ್ಮಾತ್ ಅವಾಗ ಬಂದಿರೆ ಮೆಡಿಕಲ್ ಬೇಲ್ ಸಮಯದಲ್ಲಿ ಇನ್ನೂ ದೊಡ್ಡ ಇಶ್ಯೂ ಆಗ್ತಾ ಇತ್ತು ಸರ್. ಬಹಳಷ್ಟು ಜನ ತಿಳಿದವರು, ದರ್ಶನ್ ಸರ್ ಆಪ್ತರವರು ಕೂಡ ನನ್ನ ಕೂಡ ಕರೆಸಿ ಕೇಳಿದ್ರು, ವಿಡಿಯೋ ತೋರಿಸೋದು ತೋರಿಸ್ತೀನಿ ನೋಡಿದ ತಕ್ಷಣ ಪ್ರಥಮ ಈ ಸಮಯದಲ್ಲಿ ವಿಡಿಯೋ ನಿಮ್ಮ ಮಾಧ್ಯಮಕ್ಕೆ ಕೊಟ್ಟರೆ ಇಶ್ಯೂ ಆಗ, ನಾನು ಅದಕ್ಕೆ ಬೇಡ ಸರ್, ನನಗೂ ಅವ್ರ ಮೇಲೆ ಯಾವ ಅಸಮಾಧಾನವೂ ಇಲ್ಲ.
ತೋರಿಸ್ಬಿಡಿ ಇವಾಗ್ಲೇ.
ಇಲ್ಲ ಸರ್, ಆಗಲ್ಲ ಸರ್, ತೋರ್ಸಲ್ಲ ಅಂದ್ಮೇಲೆ ತೋರ್ಸಲ್ಲ ಸರ್. ಯಾಕೆಂದ್ರೆ ನನ್ನ ಉದ್ದೇಶ ಏನಂದ್ರೆ ಯಾರಿಗೋ ಡಿಫೇಮ್ ಮಾಡಕ್ ನಾನಿಲ್ಲ ಸರ್. ನನ್ನ ಉದ್ದೇಶ ಇರೋದಷ್ಟೇ, ಆ ಫ್ಯಾನ್ಸ್ಗಳಂದವರು ಒಂದಷ್ಟು ಫೇಕ್ ಫ್ಯಾನ್ಸ್ಗಳು ಸುಮ್ಮನೆ ಇರಬೇಕು ಅಷ್ಟೇ. ನಾವು ಯಾರಿಗೋ ಈಗ ತೋರ್ಸೋದು ಮತ್ತೆ ಅವ್ರು ನಾವು ಮರ್ಯಾದೆ ಕಳೆದಂಗೆ. ಇದು ಒಂದ್ಸಲ ಅಲ್ಲ, ಅವ್ರು ನೋಡ್ದೇನೆ ಹಿಂಗೆ ಕರ್ಸ್ಕೊಂಡು DCP ಕಳಿಸ್ಕೊಡ್ಲ ಸರ್. ನೋಡಿ ಅದ್ರ ತೀವ್ರತೆ ನೋಡಿ ಡಿಸೈಡ್ ಮಾಡಿದಾರೆ sir. Who am I to decide? ಇದು ನಾನು ಯಾರು ಹೇಳಕ್ಕಾಗಲ್ಲ ಸರ್.
ಹೋಗ್ಲಿ, ಹೋಟೆಲ್ ಯಾವ್ದು
ಯಾಕೆಂದ್ರೆ ಹೋಟೆಲ್ ಅವ್ರಿಗೆ ಮಾತು ಕೊಟ್ಟಿದ್ದೀನಿ. ವಿಡಿಯೋ ಅಂತೂ ಇದೆ ಬಿಡಿ ಸರ್. ಯಾಕೆ ಮತ್ತೆ ಹೇಳಕ್ಕಾಗಲ್ಲ ಅಂದ್ರೆ
ವಿಡಿಯೋ ಕೊಡ್ತೀರಿ
ಹೋಗ್ಲಿ ಗ್ರಾಮಾಂತರ ಅಂದ್ರೆ ಯಾವ್ದು?
ಅಲ್ಲಿ ಊಟ ಮಾಡ್ಕೊ.
ನೆಲಮಂಗ್ಲನ, ಕನಕಪುರನ, ಯಾವ್ದು?
ಯಾವ?
ಭಾರತ ದೇಶದ ಕರ್ನಾಟಕ ರಾಜ್ಯದಲ್ಲಿರುವಂತದ್ದು ಮೇಡಮ್, ಭಾರತ ದೇಶದಲ್ಲಿರುವಂತಹ ಹೋಟ್ಲದು ಕರ್ನಾಟಕ ರಾಜ್ಯದಲ್ಲೇ ಹೋಟ್ಲ್ ಐತೆ. ಅಲ್ಲೇ ಒಂದು ಒಳ್ಳೆ ವೆಜ್ ಹೋಟ್ಲು ಮೇಡಮ್. ನಾನು ಒಳ್ಳೆ ಊಟ ಮಾಡಿದ್ದೀನಿ, ಎರಡೂ ಇದೆ ಅನ್ಕೋತೀನಿ ನಾನು. Sorry madam, I can't disclose this ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ಮೇಡಮ್. ಸೊ ಲಾಸ್ಟ್ ಫೈನಲಿ ಒಂದು ಮಾತು ಹೇಳ್ತೀನಿ ನಾನು, ಇದು ಪ್ರೀತಿಯಿಂದ ಕೇಳ್ಕೊಳ್ಳೋದು ಎಲ್ಲರಿಗೂ ಅಷ್ಟೇ. ಸೀರಿಯಸ್ಲಿ ಇರೋದು ಮೆಡಿಕಲ್ ಬೇಲಪ್ಪ, ದೇವರಾಣೆ ಅವ್ರ ವ್ಯಕ್ತಿ ಹುಷಾರಾಗಿ ಒಳ್ಳೆ ಸಿನಿಮಾ ಮಾಡಲಿ, ನನಗೆ ದೇವರಾಣೆ ಖುಷಿ ಇದೆ. ನಾನು ಮೊನ್ನೆ ಹಾಸನಾಂಬೆ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿ ಬಂದೆ ಸರ್, ನಮ್ಮ ಸಿನಿಮಾ ಕೆಲಸಗಳಿಗೆ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ. ನಾವು ಪೂಜೆ ಮಾಡಿದಾಗ ಯಾರಿಗಾರು ಕೆಟ್ಟದ್ ಬಯಸರೆ, ಇನ್ಫ್ಯಾಕ್ಟ್ ದರ್ಶನ್ ಅವ್ರಿಗೆ ಅಂತಲೇ ಅನ್ಕೊಳ್ಳಿ ಸರ್, ನಾವು ಅವ್ರಿಗೂ ಕೆಟ್ಟದ್ ಬಯಸೋರು ದೇವ್ರು ನಮಗೂ ಒಳ್ಳೇದ್ ಮಾಡಲ್ಲ ಸರ್. ಒಳ್ಳೆ ಉದ್ದೇಶ ಇಟ್ಕೊಂಡು ಮಾಡಿದ್ರೆ ಒಳ್ಳೇದೇ ಆಗುತ್ತೆ ಸರ್. ನಾ ಅಲ್ಲೂ ಕೇಳ್ಕೊಂಡಿದ್ದಷ್ಟೇ, ಎಲ್ಲವೂ ಕೆಟ್ಟದ್ದೆಲ್ಲ ನಿರ್ನಾಮ ಆಗಿ ಒಳ್ಳೇದಾಗ್ಲಿ ಅಂತ ಬೇಡ್ಕೊಂಡ್ರೆ ಮಾತ್ರ ಒಳ್ಳೇದಾಗತ್ತೆ ಸರ್. ನಾವ್ ಯಾರಿಗೋ ಕೆಟ್ಟದ್ ಬೇಡ್ಕತ್ತೀನಿ ದೇವ್ರೇ ಅವ್ನು ಹಾಳು ಮಾಡಪ್ಪ ಅಂದ್ರೆ ಉದ್ಧಾರ ಆಗಲ್ಲ ಸೊ ಅವ್ರಿಗೆ ಒಳ್ಳೇದಾಗ್ಲಿ ಅಂತ. ನಿಜವಾಗ್ಲೂ ಅವ್ರಿಗೆ ಒಳ್ಳೇದಾಗುತ್ತೆ ಅಂತ ಹೇಳಿದ್ರೆ ಹಾಗೆ ಆಗುತ್ತೆ. ನೀವು ಸ್ವಲ್ಪ ಪೆಂಗ್ ಪೆಂಗಂಗ್ ಆಡೋದ್ ನಿಲ್ಲಿಸ್ಬೇಕು.
ಯಾರು?
ಯಾರು ಅಂದ್ರೆ ಈ ಅಂಧಾಭಿಮಾನಿಗಳು, ಫೇಕ್ ಫ್ಯಾನ್ಸ್.
ಏಯ್ ಹಂಗ್ ಮಾಡ್ಬಿಡ್ತೀನಿ ಹಿಂಗ್ ಮಾಡ್ಬಿಡ್ತೀನಿ ಯಾವನಲ್ಲೇ ಜೈ ಡಿ ಬಾಸ್ ಅನ್ನೋ ಒಂದು ಕೂಗೋದು ಅವೆಲ್ಲ ಸರ್. ಸರ್ ನಾನು ಕೂಗ್ಬೇಕು ಅನ್ಸರ್, ಸರ್ ಒಂದ್ ನಿಮಿಷ ಹೇಳ, ನಾನು ಕೂಗ್ಬೇಕು ಅನ್ಸರ್ ಕೂಗಕ್ಕೆ ಹೋಗ್ತೀನಿ ಸರ್. ಕುರುಕ್ಷೇತ್ರ ಸಿನಿಮಾ ಫಸ್ಟೇ ಫಸ್ಟ್ ಶೋ ನೋಡಿದ್ದೀನಿ ಸರ್ ನಾನು ಕೂಗ್ತೀನಿ ಸರ್. ಅವ್ರ ತಾಯಿ ನನಗೆ ತೀರಾ ಆಪ್ತರು ಸರ್. ನಿಜವಾಗ್ಲೂ ಆ ತಾಯಿ ನೋಡಿದಾಗ ಖುಷಿ ಆಗುತ್ತೆ. ದಿನಕರ್ ತುಂಬಾ ಒಳ್ಳೆ ವ್ಯಕ್ತಿ, ಅವ್ರ ಸಿನಿಮಾ ರಿಲೀಸ್ ಆಗ್ತಾ ಇದೆ, ಒಳ್ಳೇದಾಗ್ಲಿ. ವಿಜಯಲಕ್ಷ್ಮಿ ಮೇಡಮ್ಗೂ ಒಳ್ಳೇದಾಗ್ಲಿ, ದರ್ಶನ್ ಸರ್ಗೂ ಒಳ್ಳೇದಾಗ್ಲಿ, ಅವ್ರ ಮೇಲೂ ನಂಗೆ ಪ್ರೀತಿ ಇದೆ. ಬಟ್ ಫೇಕ್ ಮುಂಡೇವು ಪೆಂಗ್ ಮುಂಡೇವು ಸೈಲೆಂಟ್ ಆಗಿರ್ಬೇಕು. ನೀವು ಆಡ್ಕೊಳ್ಳಿ, ನಿಮಗೂ ಪಾಪ ತಡ್ಕೊಳಕ್ಕಾಗಲ್ಲ. ಒಂದಷ್ಟು ಒಂದ್ 2000 ಗ್ರೂಪ್ ಮಾಡ್ಕೊಂಡಿರ್ತೀರ, ಆಡ್ಬೇಕು. ಬೇರೆ ಅವ್ರನ್ನ ಹುಡುಕೊಳ್ಳಿ, ಪ್ರಥಮ್ ಹತ್ರ ಬೇಡ. ಅಂಡ್ ಇದು ಮಾಡಿದ್ರೆ ಕೈ ಎತ್ತರ ಏನ್ ಗೊತ್ತಾ, ಸುಮ್ಮನೆ ಕೂತ್ಕೊಳ್ಳೋ ವ್ಯಕ್ತಿ ಅಲ್ಲ. ನೀವು ಅನ್ಕೋಬಹುದು ಒಂದ್. ಆಮೇಲೆ ಎಷ್ಟೋ ಜನ ಅಂತಾರೆ ಎರಡೆರಡು ತರ ನೆನ್ಪಿಟ್ಕೊಳ್ಳಿ. ನಾನು ಸ್ಟೇಜ್ ಮೇಲೆ ಆಡ್ತೀನಿಲ್ಲ, ಮಂಗ ಆಟ ನನಗೆ ಗೊತ್ತದು, ಗೊತ್ತಿದ್ದು ಆಡ್ತೀನಿ. ಆ ಮಂಗ ಆಟ ಆಡೋದಕ್ಕೆ ದುಡ್ಡು ಕೊಡ್ತಾರೆ, ಆ ದುಡ್ಡು ಇಸ್ಕೊಂಡು ಜನನ ಎಂಟರ್ಟೈನ್ ಮಾಡಕ್ ಮಾಡ್ತೀವಿ. ಆ ಸ್ಟೇಜಿಂದ ಇಳಿತೀನಿ ಗೊತ್ತಾ, ಇದು ಶಿವಣ್ಣ ಹೇಳಿದ ಮಾತು, ಎಲ್ಲೂ ಕೆಲವೊಂದು ಹೇಳಂಗಿಲ್ಲ ನಾನು. ಶಿವಣ್ಣ ಕೆಳಗಿಂದ ಇಳಿದ ತಕ್ಷಣ ಒಂದು ಮಾತು ಹೇಳೋರು, ಪ್ರಥಮ್ ಸೀರಿಯಸ್ ಆಗಿ ಮಾತಾಡ್ತಾ ಇದ್ ನಿನ್ ಜೊತೆ ನಿಂತ್ಕೊಂಡ್ರೆ ಪಕ್ಕಕ್ಕೆ ಹೋಗಕ್ಕೆ ಬಿಡಲ್ವಲ್ಲ, ನೀನು ವಶಪಡಿಸ್ಕೊಂಡ್ಬಿಡ್ತೀಯ, ನಿನ್ ಮೆಚೂರ್ಡ್ ಮಾತು ಕೇಳೋಕ್ ಖುಷಿ ಆಗುತ್ತೆ, ಸ್ಟೇಜಲ್ಲಿ ಯಾಕೆ ಹಂಗ್ ಮಾಡ್ತೀಯ ಅಂದಾಗ ಅವರೇ ಹೇಳಿದ್ದು, ಸ್ಟೇಜ್ ಮೇಲೆ ನಿನ್ ವಿಷುವಲ್ ಬೀಳಕ್ ಹಂಗ್ ಮಾಡ್ತೀಯ, ಒಂದಷ್ಟು ತುಂಟಾಟಗಳು ತರಲೆ, ಅದು ಜನನ ಎಂಟರ್ಟೈನ್ ಮಾಡಕ್ಕೆ. ಅದಲ್ಲದೆ ಹೊರಗಡೆ ಇನ್ನು ಉಳಿದಂತಹ ಸಮಯದಲ್ಲಿ 1.5 hour ಏನ್ ಎಂಟರ್ಟೈನ್ ಮಾಡ್ತೀಯ ಸೈಲೆಂಟ್, ಆ ಮೆಚೂರ್ಡ್ ಫೇಸ್ ಕೂಡ ಇದೆ, ನಮ್ಗದು ಗೊತ್ತು, ನಮ್ಗೆ ಎರಡೂ ತರ ಇರುತ್ತೆ. ಸೊ ನೀವ್ ಹಿಂಗ್ ಮಾಡ್ಕೊಂಡ್ರೆ ನಾವು ನಗನಗ್ತಾ ತರಲೆ ಮಾಡೋದನ್ನಷ್ಟೇ ಸೋಷಿಯಲ್ ಮೀಡಿಯಲ್ಲಿ ನೋಡಿರ್ತೀರಾ, ಇನ್ಯಾವುದೋ ಇನ್ಯಾವುದೋ ಡೈಲಾಗ್ ಹೇಳಿದ್ರು, ಇನ್ಯಾವುದೋ ಮೂವಿ ನೋಡೋಕ್ ಹೋದಾಗ ವೈರಲ್ ಆಗುವಂತ ಮಾತುಗಳು ನೋಡಿರ್ತೀರಾ. ಸೀರಿಯಸ್ ಪ್ರಥಮ್ಗೆ ತುಂಬಾ ಚುರುಕು ಜಾಸ್ತಿ. ನೀವು ತೊಂದರೆ ಮಾಡಬೇಕು ಅಂತ ಮಾಡೋದಲ್ಲ, ಮಾಡಬೇಕು ಅಂತ ಯೋಚನೆ ಮಾಡೋದು ಕೂಡ ತಪ್ಪಾಗುತ್ತೆ. ಯಾಕಂದ್ರೆ ಈಗಿನ ಕಾಲದಲ್ಲಿ ಹೇಗಿದೆ ಗೊತ್ತಾ, ಹಿಂಗ್ ತಳ್ಬಿಟ್ಟು ಕೂಡ ದಾರಿ ಹೋಗೋ ಕಾಲ. ನೀವು ಇಲ್ಲಿಂದ ಅಟ್ಲೀಸ್ಟ್ 100 ಮೀಟರ್ ಹೋದ್ರೆ ಅಲ್ಲಿ CCTV ಸಿಗಾಕೊಂಡಿರ್ತೀರಾ, ಒಂದು ಒಳಿಕ್ ಹಾಕ್ಬಿಡ್ತಾರೆ. ಸೊ ಯಾವ್ಯಾವ ಪದಗಳು ಬಳಸಿರ್ತೀವಿ ನಮಗೂ ಐಡಿಯಾ ಇದೆ, ನಮಗೂ ನೆನಪಿರುತ್ತೆ. ನೀವು ಅನ್ಯಾಯವಾಗಿ ಆಮೇಲೆ ಇನ್ನೊಂದು ಸರ್ ಮೇಯ್ನು, ಇದು ಕಟ್ ಮಾಡದೆ ಹಾಕಿ ದಯವಿಟ್ಟು, ಕಲಾವಿದರ್ ನಂಬ್ಕೊಂಡು ಲೈಫ್ ಹಾಳು ಮಾಡ್ಕೊಂಡ್ರು ಯಾರು ಒಂದೊತ್ತು ಊಟನೂ ಕೊಡಲ್ರಯ್ಯ, ಇದನ್ನ ಅರ್ಥ ಮಾಡ್ಕೊಳ್ಳಿ ದಯವಿಟ್ಟು. ಯಾವ ಆಮೇಲೆ ಇದನ್ನ ಟೆಲಿಕಾಸ್ಟ್ ಮಾಡಿ ಸರ್, ಸ್ಪಷ್ಟವಾಗಿ ಹೇಳ್ತೀನಿ, ನೀವು ಯಾರನ್ನ ಇಷ್ಟಪಡ್ತೀರಾ, ನೀವು ನನ್ನ ಇಷ್ಟಪಟ್ಟರು ಅಷ್ಟೇ, ಒಂದೇ ಒಂದು ಹೇಳ್ತೀನಿ, ನಾನು ನನ್ನ ಸೇರಿಸಲ್ತಾರೆ, ಕಲಾವಿದರನ್ನ ದೂರದಲ್ಲಿ ನೋಡಿ ಇಷ್ಟಪಡಿ. ಹಾಯ್ ಪ್ರಥಮ್ ಚೆನ್ನಾಗಿದ್ಯಾ, ನಿನ್ ಸಿನಿಮಾ ನೋಡಿದೆ, ಹಾಯ್ ಗುರುವೇ ನಿನ್ ಸಿನಿಮಾ ನೋಡಿದೆ, ಅಷ್ಟಕ್ಕೆ ಇಟ್ಕೊಳ್ಳಿ. 2 ದಿನ ಆ ನಟ ಅಥವಾ ನಟಿ ಜೊತೆ 48 ಗಂಟೆ ನೀವು ಇದ್ಬಿಟ್ರೆ ಜೀವನದ ಬಗ್ಗೆ ಜಿಗುಪ್ಸೆ ಬಂದು ನೀವೇ ಸೂಸೈಡ್ ಮಾಡ್ಕೊಂಡು ಸತ್ತೋಗ್ಬಿಡ್ತೀರಾ. ಯಾಕೆಂದ್ರೆ ಅಂತಂಥ ಮನೆಹಾಳ ಕೆಲಸಗಳು, ಐಡಿಯಾಗಳು, ಥರ್ಡ್ ಕ್ಲಾಸ್ ಕೆಲಸ, ಯೋಚನೆಗಳೆಲ್ಲ ಇನ್ಕ್ಲೂಡಿಂಗ್ ಮೀ ಕಲಾವಿದರು ಮಾಡ್ತೀವಿ ನಾವೆಲ್ಲ, ಹುಟ್ಟು ಕಳ್ಳನ್ ಮಕ್ಕಳು. ನೋಡಿ ದೂರದಲ್ಲಿ ಖುಷಿ ಪಡಿ, ಆಯ್ತಾ? ನೀವು ಅವ್ರನ್ನ ತಲೆ ತುಂಬ್ಕೊಡೋದು, ಅವರಿಂದ ಲೈಫ್ ಹಾಳು ಮಾಡ್ಕೊಂಡು ಮಾಡ್ಕೋಬೇಡಿ. We are nothing. ದೂರದಲ್ಲಿ ನೋಡಿ ಕಲಾವಿದ್ರನ್ನ ಇಷ್ಟಪಡಿ ಅಷ್ಟೇ. ನೀವು ಹತ್ತಿರದಲ್ಲಿ ಒಂದು ದಿನ ಕಲಾವಿದ್ರ ಜೊತೆ ಇದ್ರೆ ನಿಮ್ ಜೀವನ ಅಸಹ್ಯ ಬಂದ್ಬಿಡುತ್ತೆ. ಎಲ್ಲ ಒಂದು ಅದೇ ಕತೆ, ಎಲ್ಲ ಒಂದು ಅಂದ್ರೆ ಎಲ್ಲ ಒಂದುವೇ ನಾನು ಸೇರ್ಸಿ ಹೇಳ್ತಾ ಇದ್ದೀನಿ. ಕನ್ನಡ, ತೆಲುಗು, ತಮಿಳು ಎಲ್ಲವನ್ನೂ ಹೇಳ್ತಾ ಇರೋದು. ಕಲಾವಿದರನ್ನ ದಯವಿಟ್ಟು ತಲೆಗೆ ತುಂಬಿಸ್ಕೊಬಿಡಿ. ಅವರಲ್ಲಿ ಎಂತೆಂತಹ ಡೌಗಳು, ಸ್ಟ್ರಾಟಜಿಸು, ಮಂಗಾಟ್ಗಳು, ಕ್ರೈಮನ್ನು ಮೀರುವಂತಹ ದುರಾಲೋಚನೆಗಳು, ಅವನು ನನ್ನ ಮಗ ಸಿನಿಮಾ ಮಾಡ್ತಾನಲ್ಲ, ಅವ್ನು ಹಾಳಾಗ್ಬೇಕಲ್ಲ, ಇಂಥ ಎಲ್ಲಾ ಯೋಚನೆಗಳು ಕಲಾವಿದ್ರಲ್ಲಿ ಇರುತ್ತೆ. ಸೊ ಇಂತಹ ಮೋಸಗಳಿರೋದ್ನ ದೂರದಲ್ಲಿ ನೋಡ್ಕೊಂಡು ಖುಷಿ ಪಡಿ. ನೀವು ಅವ್ರಿಗೋಸ್ಕರ ಜೀವನ ಹಾಳು ಮಾಡ್ಕೊಂಡ್ರೆ ಪೆಂಗ್ ಮುಂಡೆ ತರ ಜೈಲಲ್ಲಿ ಇರ್ತೀರಾ. ಈಗ ಆಲ್ರೆಡಿ ಸುಮಾರು ಜನ ಹೋಗೋರೆ, ಗೊತ್ತಾಯ್ತಲ್ಲ. ಆ ಜಾಗಕ್ಕೆ ನೀವು ಹೋಗ್ಬೇಡಿ, ಚೆನ್ನಾಗಿರಿ, ಚೆನ್ನಾಗಿ ಬದುಕಿ, ಒಂದ್ಸಲ ಶಿವ ಅಂತ ಹೊಂಟೋಗ್ಬಿಡಿ. ಅದು ಬಿಟ್ಟು 3-3 ತಿಂಗಳಿಗೊಂದ್ಸಲ ಜೈಲಿಗೆ ಹೋಗಿ ಹೊಂಟೋಗ್ಬೇಡಿ.
ಒಳ್ಳೇದಾಗ್ಲಿ, Thank you.
Thank you.